ಡಿ ಗ್ರೂಪ್ನ ಮೊದಲನೇ ತಂಡ ಗೋಲ್ಡನ್ ಸ್ಟಾರ್ ಗಣೇಶ್ ಫ್ಯಾನ್ಸು, ಎರಡನೇ ತಂಡ ನಮ್ಮದೇ ರಘು ಅನು ಫ್ಯಾನ್ಸ್, ಮೂರನೇ ತಂಡ lovely star Prem fans. D ಗ್ರೂಪ್ದು complete A B C D complete ಆಗಿದೆ. ಇದ್ರದ್ದು ಏನೇನು ಕಾಪಿ ಯಾರ್ಯಾರ್ದು ಫಸ್ಟ್ ಮ್ಯಾಚ್ ಎಲ್ಲ ನಿಮ್ಗೆ ಅಪ್ಡೇಟ್ ಆಗುತ್ತೆ ನೆಕ್ಸ್ಟ್ ಇವತ್ತು ಸಾಯಂಕಾಲದೊಳಗಡೆ. ನಾನು ಕೇಳ್ಕೊಳ್ಳೋದು ಒಂದೇ, ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ಸೀನಿಯರ್ಸ್ಗೂ ದಯವಿಟ್ಟು ಸಪೋರ್ಟ್ ಮಾಡಿ. ಇದು ಬರೀ ಫ್ಯಾನ್ಸ್ ಮಾತ್ರ ಸೇರಿ ಆಡ್ತಾ ಇರೋದು, ಇದರಲ್ಲಿ ಬರೀ ಫ್ಯಾನ್ಸೇ ಇಲ್ಲ, ಕನ್ನಡ ಅಭಿಮಾನಿಗಳು ಇದ್ದಾರೆ, ಆರ್ಟಿಸ್ಟ್ ಇದ್ದಾರೆ, ಯೂಟ್ಯೂಬ್ಸ್ ಅವ್ರು ಆಡ್ತಾ ಇದ್ದಾರೆ, ಎಲ್ಲ ಮೀಡಿಯಾದವ್ರು ಎಲ್ಲರೂ ಇದ್ದಾರೆ, ಎಲ್ಲ ಮಿಕ್ಸಲ್ಲಿ ಆಡ್ತಾ ಇದ್ದಾರೆ. ನಿಮ್ಗೆ ಕೇಳೋದೊಂದೇ ಒಂದು ಸಪೋರ್ಟ್ ಮಾಡಿ. ನಾವೆಲ್ಲ ಬರೀ ಸ್ಟಾರ್ಗೆ ಬರೀ ಒಂದು ಸಿನಿಮಾಗೆ ಸಪೋರ್ಟ್ ಮಾಡೋದಲ್ಲ, ಒಬ್ಬರು ಸ್ಟಾರ್ ಸಿನಿಮಾ ರಿಲೀಸ್ ಆಗ್ತಾಯಿದೆ ಅಂದರೆ ನಾವೆಲ್ಲ ಸೇರಬೇಕು. ಇಲ್ಲಿ ಹೇಗೆ ಸೇರಿದ್ದೀರಿ ಅದೇ ಥರ ಅಲ್ಲಿ ಸೇರೋ ಥರ ಆಗಲಿ ಅಂತ ನಾನು ಕೇಳ್ಕೊತೀನಿ. Thank you so much. ಆಮೇಲೆ ನನಗೆ ದೊಡ್ಡ ಸಾಥ್ ಕೊಟ್ಟ ಆನಂದ್ ಸ್ಪೋರ್ಟ್ಸ್ ಇಂಡಿಯಾ, ನನ್ನ ಮನೀಶ್ ಸರ್ ಆಗ್ಬೋದು, ಶ್ಯಾಮ್ ಸರ್ ಆಗ್ಬೋದು, ಆನಂದ್ ಸರ್ ಆಗ್ಬೋದು, ನನಗೆ ಇದಕ್ಕೆಲ್ಲ ಮುಂದೆ ಹೋಗೋಕ್ಕೆ ವಿಷ್ಣು ಸರ್ ಆಗ್ಬೋದು, ಎಲ್ಲ ಪ್ರೋತ್ಸಾಹ ಕೊಟ್ಟು ಎಲ್ಲರಿಗೂ thank you ಹೇಳ್ತೀನಿ. ಆನಂದ್ ಸ್ಪೋರ್ಟ್ಸ್ ಇಂಡಿಯಾದಲ್ಲಿ ಲೈವ್ ಕವರೇಜ್ ಬರ್ತಾಯಿದೆ, ಪ್ರತಿಯೊಬ್ಬರು ಶೇರ್ ಮಾಡಿ ಸಪೋರ್ಟ್ ಮಾಡಿ. ಇನ್ನೂ ಕಾರ್ಯಕ್ರಮ ತುಂಬ ಚೆನ್ನಾಗಿರುತ್ತೆ. 27, 28 ಇದೇ ವಿಜಯನಗರ BGS ಗ್ರೌಂಡಲ್ಲಿ ನಡೀತಾ ಇದೆ. ಸೊ ಎಲ್ಲರೂ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೂ ದೊಡ್ಡ ಸಪೋರ್ಟ್ ಅಂದರೆ ನಮ್ಮ PRO Venkatesh sir. ಏನೇ ಇದ್ರೂ ನೀನು ಮಾಡು, ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ಅದೇ ನಮಗೊಂದು ದೊಡ್ಡ ಸಾಥು. ಈ ವೇದಿಕೆ ಎಲ್ಲ ಸಿಗೋದು ನಮ್ಗೆ ಕಷ್ಟ. ಈ ವೇದಿಕೆ ಸಿಗಬೇಕು ಅಂದರೆ ನಮ್ಮ ನವರಸನ್ ಸರೇ ಇಂಪಾರ್ಟೆಂಟ್ ನನಗೆ. ಅವರು ಇವತ್ತು ಮೀಟಿಂಗಲ್ಲಿದ್ದಾರೆ, ಸಿಕ್ಕಿಲ್ಲ. ನನಗೆ ಇಷ್ಟು ದೊಡ್ಡ ವೇದಿಕೆ ನಾನು ಮಾಡ್ತೀನೋ ಇಲ್ವೋ ನನಗೂ ಗೊತ್ತಿರಲ್ಲ, ಬಟ್ ನೀನು ಮಾಡು ಮಗ, ನಿನ್ನ ಜೊತೆ ಇರ್ತೀನಿ, ಯಾವಾಗಲೂ ಇರ್ತೀನಿ, ನಿನ್ಗೇನು ಬೇಕು ಸಪೋರ್ಟ್ ಇರ್ತೀನಿ ಅಂತೇಳಿ ಅವ್ರ ಟೀಮಿಂದ ಈ ವೇದಿಕೆ ನಮಗೆ ಸ್ಪಾನ್ಸರ್ಶಿಪ್ಪಾಗಿ ಮಾಡಿಕೊಟ್ಟು, ಮತ್ತು ಅದ್ರ ಜೊತೆ ನಮ್ಮ ಲಕ್ಷ್ಮೀ ಸರ್ ಆಗ್ಬೋದು, ಸ್ವಸ್ತಿಕ್ ಅವ್ರು ಆಗ್ಬೋದು, ಹಾಗೆ ತುಂಬ ಜನ ಇದ್ದಾರೆ, ಎಲ್ಲದಕ್ಕೂ ಸಾಥ್ ಕೊಡ್ತಾ ಇದ್ದಾರೆ. ನಮ್ಮ ಟೀಮ್ ಅವ್ರು ಆಗ್ಬೋದು, ಮತ್ತು ನಮ್ಮ ಪ್ರೇಮ್ ಸಾಗರ್ ಆಗ್ಬೋದು, ಅವರು ನನ್ನ ಜೊತೆ ಒಂದು 13-15 ವರ್ಷದಿಂದ ಜೊತೆಲಿದ್ದಾರೆ. ಇಲ್ಲಿಂದ ಹೇಗಿದ್ದಾರೆ ಇವಾಗ ಇಲ್ಲಿವರೆಗೂ ಜೊತೆಲೇ ಬಂದಿದ್ದಾರೆ. ಏನೇ ಇದ್ದರೂ ಸಪೋರ್ಟ್ ಮಾಡ್ತಾರೆ. ಇದೇ ಥರ ನಾನು ಎಲ್ಲ ಫ್ಯಾನ್ಸ್ಗೂ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ, ಸ್ವಲ್ಪ ಎಲ್ಲರೂ ಚೆನ್ನಾಗಿ ಆಡೋಣ. ಕಪ್ ಗೆಲ್ಲೋದಲ್ಲ ಮುಖ್ಯ, ಚೆನ್ನಾಗಿ ನಾವೆಲ್ಲ ಒಗ್ಗಟ್ಟಾಗಿರೋದೇ ಒಂದು ಮುಖ್ಯ ಇರೋದು. ಸೊ ಯಾವ ಸ್ಟಾರ್ಗೂ ಅವಮಾನ ಆಗಬಾರ್ದು, ನಾವು ಯಾರು ಅವಮಾನ ಮಾಡೋರ್ನೂ ಬಿಡಬಾರ್ದು, ಯಾವುದೇ ಇದು ತಿದ್ದಿ ನಾವು ತಿಳಿಸೋ ಥರ ಇರಬೇಕು. ಸೊ ನಾವೆಲ್ಲ ಎಂಕರೇಜ್ ಮಾಡಿಕೊಂಡು ಚೆನ್ನಾಗಿ ಆಡಿಕೊಂಡು ಎಂಟರ್ಟೈನ್ಮೆಂಟ್ ಆಗಿರೋಣ. ಇನ್ನು ಇದನ್ನು ದೊಡ್ಡ ಲೆವೆಲ್ಗೆ ಆಗಬೇಕು ಅಂದರೆ ಪ್ರತಿ ಸ್ಟೆಪ್ ಬೈ ಸ್ಟೆಪ್ ಆಗುತ್ತೆ, ಒಂದೇ ಸಲ ಎಲ್ಲ ಆಗಲ್ಲ, ಎಲ್ಲದಕ್ಕೂ ಸಪೋರ್ಟ್ ಬೇಕಾಗತ್ತೆ. ನಿಮ್ಮೆಲ್ಲ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.